ರಾಜ್ಯ ಸರ್ಕಾರಕ್ಕೆ ನೇರಾನೇರ ಎಚ್ಚರಿಕೆ ಕೊಟ್ಟಿದ್ದಾರೆ ರಂಭಾಪುರಿ ಶ್ರೀಗಳು. ಜಾತಿ ಗಣತಿ ಜಾರಿಯಾದ್ರೆ ಖಚಿತವಾಗಿ ಸರ್ಕಾರ ಪತನವಾಗಲಿದೆ. ಸರ್ಕಾರಕ್ಕೆ ರಂಭಾಪುರಿ ವೀರಸೋಮೇಶ್ವರ ಜಗದ್ಗುರುಗಳು ವಾರ್ನಿಂಗ್ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿಯಲ್ಲಿ ಕೆಲವು ಸಣ್ಣ ಸಮಾಜಗಳು ಬಿಟ್ಟು ಹೋಗಿವೆ. ಲಿಂಗಾಯತ ಮತ್ತು ಒಳಜಾತಿಗಳನ್ನ ವಿಂಗಡಿಸಿ ಕಡಿಮೆ ತೋರಿಸಿದ್ದಾರೆ. ಲಿಂಗಾಯತ ಸಮಾಜವೇ ಜಾತಿ ಗಣತಿ ಮಾಡತ್ತೆ ಅಂತ ರಂಭಾಪುರಿ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ.
ಈಗ ನಾಳೆ ಸರ್ಕಾರದ ಒಂದು ಸಚಿವ ಸಂಪುಟ ನಡೀತಾ ಇದೆ. ಆ ಸಚಿವ ಸಂಪುಟದಲ್ಲಿ ಏನೊಂದು ಅಸಮಾನತೆ ಉಂಟಾಗಿದೆ, ಅದನ್ನು ಸರಿಪಡಿಸುವಂಥ ದಿಕ್ಕಿನಲ್ಲಿ ಸಂಪುಟದಲ್ಲಿ ಚರ್ಚೆ ಆಗಬೇಕೇ ಹೊರತು ಅದನ್ನು ಹಠದಿಂದ ನಾವು ಜಾರಿಗೆ ಮಾಡ್ತೇವೆ ಅನ್ನುವಂಥ ಭಾವನೆ ಏನಾದರೂ ಸರ್ಕಾರ ನಿರ್ಧಾರ ಕೈಗೊಂಡ್ರೆ ಅದರ ಪರಿಣಾಮ ಭಾಳಷ್ಟು ಸರ್ಕಾರದ ಮೇಲೆ ಆಗ್ಬೋದು. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಒಂದು ಗುಂಪು DK Shivakumar ಅವರ ಮುಂದಾಳತ್ವದಲ್ಲಿ ಸಭೆ ನಡೆದಿದೆ. ಅವರು ಅತ್ಯಂತ ಕಠಿಣ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವರು ಇಚ್ಛಾಪಟ್ಟಿದ್ದಾರೆ. ಇನ್ನೊಂದು ಕಡೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯು ಕೂಡ ಪ್ರತ್ಯೇಕವಾಗಿ ಸಮಾವೇಶಗಳನ್ನು ಕೈಗೊಂಡು ಮುಂದೆ ಏನು ನಿರ್ಧಾರ ಕೈಗೊಳ್ಳಬೇಕು, ಸರ್ಕಾರ ಏನು ನಿರ್ಧಾರ ತೊಗೊತೈತಿ ಅದರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಮಾಡುವಂಥ ಒಂದು ಉದ್ದೇಶವನ್ನು ಅವರು ಕೂಡ ಹೊಂದಿದ್ದಾರೆ. ಮತ್ತು ಜಾತಿ ಜನಗಣತಿಯನ್ನು ಮತ್ತೊಮ್ಮೆ ಇದನ್ನು ಮನೆ ಮನೆಗೆ ಹೋಗಿ ಸರಿಯಾದಂಥ ರೀತಿಯಲ್ಲಿ ಮಾಡಬೇಕು. ಬಹುಸಂಖ್ಯಾತರಂಥ ವೀರಶೈವರನ್ನು ಭಾಳ ಕಡಿಮೆ ಮಟ್ಟದಲ್ಲಿ ತೋರಿಸಿದ್ದು ಅನ್ಯಾಯ. ಮತ್ತು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಭಾಳಷ್ಟು ಒಳಪಂಗಡಗಳಿವೆ. ಯಾವ ಒಳಪಂಗಡಗಳು ಇದ್ದರೂ ಕೂಡ ಅವು ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟಂಥ ಸಂಖ್ಯೆ ಅನ್ನುವುದನ್ನು ಸರ್ಕಾರದವರು ಮರೆಮಾಚಿದ್ದಾರೆ. ಅದು ಆಗಬಾರ್ದು ಸತ್ಯ.
ರಾಜ್ಯ ಸರ್ಕಾರಕ್ಕೆ ನೇರಾನೇರ ಎಚ್ಚರಿಕೆ ಕೊಟ್ಟಿದ್ದಾರೆ ರಂಭಾಪುರಿ ಶ್ರೀಗಳು. ಜಾತಿ ಗಣತಿ ಜಾರಿಯಾದ್ರೆ ಖಚಿತವಾಗಿ ಸರ್ಕಾರ ಪತನವಾಗಲಿದೆ. ಸರ್ಕಾರಕ್ಕೆ ರಂಭಾಪುರಿ ವೀರಸೋಮೇಶ್ವರ ಜಗದ್ಗುರುಗಳು ವಾರ್ನಿಂಗ್ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿಯಲ್ಲಿ ಕೆಲವು ಸಣ್ಣ ಸಮಾಜಗಳು ಬಿಟ್ಟು ಹೋಗಿವೆ. ಲಿಂಗಾಯತ ಮತ್ತು ಒಳಜಾತಿಗಳನ್ನ ವಿಂಗಡಿಸಿ ಕಡಿಮೆ ತೋರಿಸಿದ್ದಾರೆ. ಲಿಂಗಾಯತ ಸಮಾಜವೇ ಜಾತಿ ಗಣತಿ ಮಾಡತ್ತೆ ಅಂತ ರಂಭಾಪುರಿ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ.
ಈಗ ನಾಳೆ ಸರ್ಕಾರದ ಒಂದು ಸಚಿವ ಸಂಪುಟ ನಡೀತಾ ಇದೆ. ಆ ಸಚಿವ ಸಂಪುಟದಲ್ಲಿ ಏನೊಂದು ಅಸಮಾನತೆ ಉಂಟಾಗಿದೆ, ಅದನ್ನು ಸರಿಪಡಿಸುವಂಥ ದಿಕ್ಕಿನಲ್ಲಿ ಸಂಪುಟದಲ್ಲಿ ಚರ್ಚೆ ಆಗಬೇಕೇ ಹೊರತು ಅದನ್ನು ಹಠದಿಂದ ನಾವು ಜಾರಿಗೆ ಮಾಡ್ತೇವೆ ಅನ್ನುವಂಥ ಭಾವನೆ ಏನಾದರೂ ಸರ್ಕಾರ ನಿರ್ಧಾರ ಕೈಗೊಂಡ್ರೆ ಅದರ ಪರಿಣಾಮ ಭಾಳಷ್ಟು ಸರ್ಕಾರದ ಮೇಲೆ ಆಗ್ಬೋದು. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಒಂದು ಗುಂಪು DK Shivakumar ಅವರ ಮುಂದಾಳತ್ವದಲ್ಲಿ ಸಭೆ ನಡೆದಿದೆ.
ಅವರು ಅತ್ಯಂತ ಕಠಿಣ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವರು ಇಚ್ಛಾಪಟ್ಟಿದ್ದಾರೆ. ಇನ್ನೊಂದು ಕಡೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯು ಕೂಡ ಪ್ರತ್ಯೇಕವಾಗಿ ಸಮಾವೇಶಗಳನ್ನು ಕೈಗೊಂಡು ಮುಂದೆ ಏನು ನಿರ್ಧಾರ ಕೈಗೊಳ್ಳಬೇಕು, ಸರ್ಕಾರ ಏನು ನಿರ್ಧಾರ ತೊಗೊತೈತಿ ಅದರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಮಾಡುವಂಥ ಒಂದು ಉದ್ದೇಶವನ್ನು ಅವರು ಕೂಡ ಹೊಂದಿದ್ದಾರೆ. ಮತ್ತು ಜಾತಿ ಜನಗಣತಿಯನ್ನು ಮತ್ತೊಮ್ಮೆ ಇದನ್ನು ಮನೆ ಮನೆಗೆ ಹೋಗಿ ಸರಿಯಾದಂಥ ರೀತಿಯಲ್ಲಿ ಮಾಡಬೇಕು. ಬಹುಸಂಖ್ಯಾತರಂಥ ವೀರಶೈವರನ್ನು ಭಾಳ ಕಡಿಮೆ ಮಟ್ಟದಲ್ಲಿ ತೋರಿಸಿದ್ದು ಅನ್ಯಾಯ. ಮತ್ತು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಭಾಳಷ್ಟು ಒಳಪಂಗಡಗಳಿವೆ. ಯಾವ ಒಳಪಂಗಡಗಳು ಇದ್ದರೂ ಕೂಡ ಅವು ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟಂಥ ಸಂಖ್ಯೆ ಅನ್ನುವುದನ್ನು ಸರ್ಕಾರದವರು ಮರೆಮಾಚಿದ್ದಾರೆ. ಅದು ಆಗಬಾರ್ದು ಸತ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.